ಇನ್ನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಚಿನ್ನ ಕಳವು ಕೇಸ್ನ ಬಿಗ್ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇರೋದು. ಅಯ್ಯಪ್ಪ ಸ್ವಾಮಿ ಚಿನ್ನ ಬಳ್ಳಾರಿಯಲ್ಲಿ ಮಾರಾಟ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಈಗ ಸಿಗ್ತಾ ಇದೆ. ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ 4.5 ಕೆಜಿ ಬಂಗಾರ ಕಳವಾಗಿದೆ. ಎಸ್ಐಟಿಯಿಂದ ಬಳ್ಳಾರಿಯಲ್ಲಿ ಚಿನ್ನಕ್ಕಾಗಿ ತಲಾಶ್ ನಡೀತಾ ಇದೆ. ಅಲ್ಲಿ ಈತ ಸೇಲ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ರೋದಂ ಜ್ಯುವೆಲ್ಲರ್ಸ್ ಮಾಲೀಕ ಗೋವರ್ಧನ್ಗೆ ಚಿನ್ನವನ್ನ ಮಾರಾಟ ಮಾಡಿದ್ದಾನೆ ಈ ಆರೋಪಿ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಉನ್ನಿಕೃಷ್ಣನಿಂದ ಚಿನ್ನ ಖರೀದಿ ಮಾಡಿದ್ರು ಗೋವರ್ಧನ್. ಚಿನ್ನದಂಗಡಿ ಮಾಲೀಕ ಗೋವರ್ಧನ್ಗೂ ಕೂಡ ಈಗ ಎಸ್ಐಟಿ ಡ್ರಿಲ್.
ನೂರಾರು ಕೋಟಿ ಭಕ್ತರ ಒಡೆಯ ಆಗಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ 4.5 ಕೆಜಿ ಚಿನ್ನ ಕಳವು ಪ್ರಕರಣ ಆಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ಐಟಿ ತನಿಖೆ ಶುರುವಾಗಿದೆ. ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ದೇಗುಲದಿಂದ ಈಗ ಬಳ್ಳಾರಿಗೂ ಕೂಡ ಅದರ ಲಿಂಕ್ ಬಂದಿರತಕ್ಕಂಥದ್ದು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಂಗಾರ ಬಳ್ಳಾರಿಯಲ್ಲಿ ಮಾರಾಟ ಆಗಿದೆ ಅನ್ನುವ ಒಂದು ಅನುಮಾನ ಈಗ Kerala ದ ಎಸ್ಐಟಿ ತಂಡಕ್ಕೆ ಬಂದಿರತಕ್ಕಂಥದ್ದು. ಹೀಗಾಗಿ ಎಸ್ಐಟಿ ತಂಡ ಬಳ್ಳಾರಿಯಲ್ಲಿ ಕೂಡ ತಲಾಶನ್ನ ನಡೆಸ್ತಾ ಇರ್ತಕ್ಕಂಥದ್ದು. ನಾನೀಗ ಬಳ್ಳಾರಿಯ ಬೆಂಗಳೂರು ರಸ್ತೆಯಲ್ಲಿ ಇರ್ತಕ್ಕಂಥ ರೊದ್ದಂ ಜ್ಯುವೆಲರ್ಸ್ ಎನ್ನುವ ಶಾಪ್ ನ ಮುಂದೆ ಇದ್ದೇನೆ. ಈ ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ರ, ಈ ಶಾಪಿಗೆ ಅಂದ್ರೆ Kerala ದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಂಗಾರ ಇಲ್ಲಿಗೆ ಬಂದಿದೆ ಅನ್ನುವ ಮಾಹಿತಿ ಎಸ್ಐಟಿ ಅಧಿಕಾರಿಗಳಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಕಳೆದ 2 ದಿನದಿಂದ ಎಸ್ಐಟಿ ಅಧಿಕಾರಿಗಳು ಬಳ್ಳಾರಿಯ ರೊದ್ದಂ ಜ್ಯುವೆಲರ್ಸ್ ಜೊತೆಗೆ ಬೇರೆ ಬೇರೆ ಕಡೆ ತಲಾಶನ್ನ ನಡೆಸ್ತಾ ಇದ್ದಾರೆ. ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕರಾಗಿರ್ತಕ್ಕಂಥ ಗೋವರ್ಧನ್ ಅವರನ್ನ ವಿಚಾರಣೆಗೆ ಕೂಡ ಒಳಪಡಿಸಿರ್ತಕ್ಕಂಥದ್ದು. ಕಳೆದ 2 ದಿನದಿಂದ ನಡೆದಿರ್ತಕ್ಕಂಥ ವಿಚಾರಣೆಯಲ್ಲಿ ಗೋವರ್ಧನ್ ಅವರು ಎಸ್ಐಟಿ ಅವರಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಆಗಿರ್ತಕ್ಕಂಥ ಉನ್ನಿಕೃಷ್ಣನ್ ಅವರು ಬಳ್ಳಾರಿಯ ಗೋವರ್ಧನ್ ಅವರಿಗೆ ನಾವು ಬಂಗಾರವನ್ನ ಮಾರಾಟ ಮಾಡಿದ್ದೀವಿ ಅನ್ನುವ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವ ಅಂತ ಎಸ್ಐಟಿ ಅವರು ಹೇಳಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಜಾಡನ್ನ ಹಿಡಿದುಬಿಟ್ಟು ಗೋವರ್ಧನ್ ಅವರನ್ನ ತನಿಖೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈಗ ಗೋವರ್ಧನ್ ಅವರು ಈಗ ನಮಗೆ ಪ್ರೈಮರಿಯಾಗಿ ಸಿಕ್ಕಿರ್ತಕ್ಕಂಥ ಮಾಹಿತಿ ಏನು ಅಂದ್ರೆ, ರೊದ್ದಂ ಜ್ಯುವೆಲರ್ಸ್ಗೆ ಬಂಗಾರ ಬಂದಿದ್ದು ನಿಜ, ಆದ್ರೆ 4.5 ಕೆಜಿ ಅಲ್ಲ, ಬದಲಿಗೆ ಕೇವಲ 470 ಗ್ರಾಂನಷ್ಟು ಬಂಗಾರ ಬಂದಿತ್ತು. ಆದ್ರೆ ನಾವು ಗೋವರ್ಧನ್ ಅಂದ್ರೆ ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕರು ಹೇಳಿರ್ತಕ್ಕಂಥದ್ದು ಏನಂದ್ರೆ, ನಾವು ಉನ್ನಿಕೃಷ್ಣನ್ ಅವರಿಂದ ಬಂಗಾರವನ್ನ ಪದೇ ಪದೇ ತೆಗೆದುಕೊಳ್ತಿದ್ವಿ. ಅವರು ಗೋಲ್ಡ್ ಮರ್ಚೆಂಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಗೋಲ್ಡ್ ಅನ್ನ ತೆಗೆದುಕೊಳ್ತಾ ಇದ್ವಿ. ಆದ್ರೆ ಅದು ಅಯ್ಯಪ್ಪ ಸ್ವಾಮಿ ದೇಗುಲದ ಬಂಗಾರ ಅಂತ ನಮಗೆ ಗೊತ್ತಿರಲಿಲ್ಲ. ಹೀಗಾಗಿ ನಾವು ಅದನ್ನ ತೆಗೆದುಕೊಂಡಿದ್ದೇವೆ. ಆದ್ರೆ ನಾವು ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಭಕ್ತರು. ನಾನು ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಾಗಿಲುಗಳನ್ನ ಚಿನ್ನ ಲೇಪಿತ ಬಾಗಿಲುಗಳನ್ನ ಮಾಡಿಕೊಟ್ಟಿದ್ದೀರಿ. ಆದ್ರೆ ಈ ರೀತಿಯಾಗಿ ಎಲ್ಲಿ ತಪ್ಪಾಗಿದೆ ಅಂತ ಗೊತ್ತಿಲ್ಲ ಅಂತ ಎಸ್ಐಟಿ ಅವರಿಗೆ ಗೋವರ್ಧನ್ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಇನ್ನೂ ಕೂಡ ಸಾಕಷ್ಟು ತನಿಖೆ ನಡೀತಾ ಇದೆ.
ಏನು Kerala ದ ಹೈಕೋರ್ಟ್ ಫಾರ್ಮ್ ಮಾಡಿರ್ತಕ್ಕಂಥ SIT ಅಧಿಕಾರಿಗಳು ಬೆಂಗಳೂರು ಜೊತೆಗೆ ಬಳ್ಳಾರಿಯಲ್ಲಿ ಕೂಡ ನಿರಂತರ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೂಡ ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಅಲ್ಲಿ ಏನು ಕಳ್ಳತನ ಆಗಿತ್ತು, 4.5 ಕೆಜಿ ಬಂಗಾರ ಅದೆಲ್ಲವೂ ಕೂಡ ರಿಕವರಿ ಆಗಿದೆ ಅಂತ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಪ್ರಕರಣದಲ್ಲಿ A1 ಆರೋಪಿ ಆಗಿರ್ತಕ್ಕಂಥ ಉನ್ನಿಕೃಷ್ಣನ್ ಅವರನ್ನ ತೀವ್ರವಾಗಿ ವಿಚಾರಣೆಗೊಳಪಡಿಸಿದ್ದಾರೆ. ಅದರ ಜೊತೆಗೆ ಈಗ ಸಾಕ್ಷಿ ಸಂಗ್ರಹಕ್ಕೆ SIT ಅಂದ್ರೆ Kerala ದ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಅದರ ಭಾಗವಾಗಿ ಬಳ್ಳಾರಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ರೈಡ್ ಗಳನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯಲ್ಲಿ ಕೂಡ 2 ದಿನ ರೈಡ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಗೋವರ್ಧನ್ ಅವರನ್ನ ವಿಚಾರಣೆಗೆ ಒಳಪಡಿಸಿ ಮತ್ತೆ ಅವರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅವಶ್ಯಕತೆ ಬಿದ್ದಾಗ ನೀವು ನಮ್ಮ ಬಳಿ ಬಂದು ವಿಚಾರಣೆಗೆ ಹಾಜರಾಗಿ ಮಾಹಿತಿಯನ್ನ ಕೊಡಬೇಕು ಅನ್ನುವ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ದಾರೆ. ಈಗಾಗಲೇ ಹೇಳಿದಂತೆ ಗೋವರ್ಧನ್ ಅವರು ಕೂಡ ಇದು Kerala ದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಗೋಲ್ಡ್ ಅಂತ ನಮ್ಗೆ ಗೊತ್ತಿರಲಿಲ್ಲ, ಹೀಗಾಗಿ ನಾವು ತೆಗೆದುಕೊಂಡಿದ್ವಿ ಅಂತ ಬಂಗಾರ ಉನ್ನಿಕೃಷ್ಣನ್ ಅವರಿಂದ ಪಡೆದಿರ್ತಕ್ಕಂಥ ವಿಚಾರವನ್ನು ಕೂಡ ಒಪ್ಪಿಕೊಂಡಿದ್ದಾರೆ ಅನ್ನುವ ಮಾಹಿತಿ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ಇನ್ನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಚಿನ್ನ ಕಳವು ಕೇಸ್ನ ಬಿಗ್ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇರೋದು. ಅಯ್ಯಪ್ಪ ಸ್ವಾಮಿ ಚಿನ್ನ ಬಳ್ಳಾರಿಯಲ್ಲಿ ಮಾರಾಟ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಈಗ ಸಿಗ್ತಾ ಇದೆ. ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ 4.5 ಕೆಜಿ ಬಂಗಾರ ಕಳುವಾಗಿದೆ. ಎಸ್ಐಟಿಯಿಂದ ಬಳ್ಳಾರಿಯಲ್ಲಿ ಚಿನ್ನಕ್ಕಾಗಿ ತಲಾಶ್ ನಡೀತಾ ಇದೆ. ಅಲ್ಲಿ ಈತ ಸೇಲ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ರೋದಂ ಜ್ಯುವೆಲ್ಲರ್ಸ್ ಮಾಲೀಕ ಗೋವರ್ಧನ್ಗೆ ಚಿನ್ನವನ್ನ ಮಾರಾಟ ಮಾಡಿದ್ದಾನೆ ಈ ಆರೋಪಿ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ಉನ್ನಿಕೃಷ್ಣನಿಂದ ಚಿನ್ನ ಖರೀದಿ ಮಾಡಿದ್ರು ಗೋವರ್ಧನ್. ಚಿನ್ನದಂಗಡಿ ಮಾಲೀಕ ಗೋವರ್ಧನ್ಗೂ ಕೂಡ ಈಗ ಎಸ್ಐಟಿ ಡ್ರಿಲ್.
ನೂರಾರು ಕೋಟಿ ಭಕ್ತರ ಒಡೆಯ ಆಗಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ 4.5 ಕೆಜಿ ಚಿನ್ನ ಕಳವು ಪ್ರಕರಣ ಆಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ SIT ತನಿಖೆ ಶುರುವಾಗಿದೆ. ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ದೇಗುಲದಿಂದ ಈಗ ಬಳ್ಳಾರಿಗೂ ಕೂಡ ಅದರ ಲಿಂಕ್ ಬಂದಿರತಕ್ಕಂಥದ್ದು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಂಗಾರ ಬಳ್ಳಾರಿಯಲ್ಲಿ ಮಾರಾಟ ಆಗಿದೆ ಅನ್ನುವ ಒಂದು ಅನುಮಾನ ಈಗ Kerala ದ SIT ತಂಡಕ್ಕೆ ಬಂದಿರತಕ್ಕಂಥದ್ದು. ಹೀಗಾಗಿ SIT ತಂಡ ಬಳ್ಳಾರಿಯಲ್ಲಿ ಕೂಡ ತಲಾಶನ್ನ ನಡೆಸ್ತಾ ಇರ್ತಕ್ಕಂಥದ್ದು. ನಾನೀಗ ಬಳ್ಳಾರಿಯ ಬೆಂಗಳೂರು ರಸ್ತೆಯಲ್ಲಿ ಇರ್ತಕ್ಕಂಥ ರೊದ್ದಂ ಜ್ಯುವೆಲರ್ಸ್ ಅನ್ನುವ ಶಾಪ್ ನ ಮುಂದೆ ಇದ್ದೇನೆ. ಈ ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ರ, ಈ ಶಾಪ್ಗೆ ಅಂದ್ರೆ Kerala ದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಂಗಾರ ಇಲ್ಲಿಗೆ ಬಂದಿದೆ ಅನ್ನುವ ಮಾಹಿತಿ SIT ಅಧಿಕಾರಿಗಳಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಕಳೆದ 2 ದಿನದಿಂದ SIT ಅಧಿಕಾರಿಗಳು ಬಳ್ಳಾರಿಯ ರೊದ್ದಂ ಜ್ಯುವೆಲರ್ಸ್ ಜೊತೆಗೆ ಬೇರೆ ಬೇರೆ ಕಡೆ ತಲಾಶನ್ನ ನಡೆಸ್ತಾ ಇದ್ದಾರೆ. ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕರಾಗಿರ್ತಕ್ಕಂಥ ಗೋವರ್ಧನ್ ಅವರನ್ನ ವಿಚಾರಣೆಗೆ ಕೂಡ ಒಳಪಡಿಸಿರ್ತಕ್ಕಂಥದ್ದು. ಕಳೆದ 2 ದಿನದಿಂದ ನಡೆದಿರ್ತಕ್ಕಂಥ ವಿಚಾರಣೆಯಲ್ಲಿ ಗೋವರ್ಧನ್ ಅವರು SIT ಅವರಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಆಗಿರ್ತಕ್ಕಂಥ ಉನ್ನಿಕೃಷ್ಣನ್ ಅವರು ಬಳ್ಳಾರಿಯ ಗೋವರ್ಧನ್ ಅವರಿಗೆ ನಾವು ಬಂಗಾರವನ್ನ ಮಾರಾಟ ಮಾಡಿದ್ದೀವಿ ಅನ್ನುವ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವ ಅಂತ SIT ಅವರು ಹೇಳಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಜಾಡನ್ನ ಹಿಡಿದುಬಿಟ್ಟು ಗೋವರ್ಧನ್ ಅವರನ್ನ ತನಿಖೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈಗ ಗೋವರ್ಧನ್ ಅವರು ಈಗ ನಮಗೆ ಪ್ರೈಮರಿಯಾಗಿ ಸಿಕ್ಕಿರ್ತಕ್ಕಂಥ ಮಾಹಿತಿ ಏನು ಅಂದ್ರೆ, ರೊದ್ದಂ ಜ್ಯುವೆಲರ್ಸ್ಗೆ ಬಂಗಾರ ಬಂದಿದ್ದು ನಿಜ, ಆದ್ರೆ 4.5 ಕೆಜಿ ಅಲ್ಲ, ಬದಲಿಗೆ ಕೇವಲ 470 ಗ್ರಾಂನಷ್ಟು ಬಂಗಾರ ಬಂದಿತ್ತು. ಆದ್ರೆ ನಾವು ಗೋವರ್ಧನ್ ಅಂದ್ರೆ ರೊದ್ದಂ ಜ್ಯುವೆಲರ್ಸ್ ನ ಮಾಲೀಕರು ಹೇಳಿರ್ತಕ್ಕಂಥದ್ದು ಏನಂದ್ರೆ, ನಾವು ಉನ್ನಿಕೃಷ್ಣನ್ ಅವರಿಂದ ಬಂಗಾರವನ್ನ ಪದೇ ಪದೇ ತೆಗೆದುಕೊಳ್ತಿದ್ವಿ, ಅವರು ಗೋಲ್ಡ್ ಮರ್ಚೆಂಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಗೋಲ್ಡ್ ಅನ್ನ ತೆಗೆದುಕೊಳ್ತಾ ಇದ್ವಿ, ಆದ್ರೆ ಅದು ಅಯ್ಯಪ್ಪ ಸ್ವಾಮಿ ದೇಗುಲದ ಬಂಗಾರ ಅಂತ ನಮಗೆ ಗೊತ್ತಿರಲಿಲ್ಲ, ಹೀಗಾಗಿ ನಾವು ಅದನ್ನ ತೆಗೆದುಕೊಂಡಿದ್ದೇವೆ. ಆದ್ರೆ ನಾವು ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಭಕ್ತರು, ನಾನು ಕೂಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಾಗಿಲುಗಳನ್ನ ಚಿನ್ನ ಲೇಪಿತ ಬಾಗಿಲುಗಳನ್ನ ಮಾಡಿಕೊಟ್ಟಿದ್ದೀರಿ, ಆದ್ರೆ ಈ ರೀತಿಯಾಗಿ ಎಲ್ಲಿ ತಪ್ಪಾಗಿದೆ ಅಂತ ಗೊತ್ತಿಲ್ಲ ಅಂತ SIT ಅವರಿಗೆ ಗೋವರ್ಧನ್ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಇನ್ನೂ ಕೂಡ ಸಾಕಷ್ಟು ತನಿಖೆ ನಡೀತಾ ಇದೆ. ಏನು Kerala ದ ಹೈಕೋರ್ಟ್ ಫಾರ್ಮ್ ಮಾಡಿರ್ತಕ್ಕಂಥ SIT ಅಧಿಕಾರಿಗಳು ಬೆಂಗಳೂರು ಜೊತೆಗೆ ಬಳ್ಳಾರಿಯಲ್ಲಿ ಕೂಡ ನಿರಂತರ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೂ ಕೂಡ ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಅಲ್ಲಿ ಏನು ಕಳ್ಳತನ ಆಗಿತ್ತು 4.5 ಕೆಜಿ ಬಂಗಾರ ಅದೆಲ್ಲವೂ ಕೂಡ ರಿಕವರಿ ಆಗಿದೆ ಅಂತ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಪ್ರಕರಣದಲ್ಲಿ A1 ಆರೋಪಿ ಆಗಿರ್ತಕ್ಕಂಥ ಉನ್ನಿಕೃಷ್ಣನ್ ಅವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅದರ ಜೊತೆಗೆ ಈಗ ಸಾಕ್ಷಿ ಸಂಗ್ರಹಕ್ಕೆ SIT ಅಂದ್ರೆ Kerala ದ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಅದರ ಭಾಗವಾಗಿ ಬಳ್ಳಾರಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ರೈಡ್ಗಳನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಬಳ್ಳಾರಿಯಲ್ಲಿ ಕೂಡ 2 ದಿನ ರೈಡ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಗೋವರ್ಧನ್ ಅವರನ್ನ ವಿಚಾರಣೆಗೆ ಒಳಪಡಿಸಿ ಮತ್ತೆ ಅವರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅವಶ್ಯಕತೆ ಬಿದ್ದಾಗ ನೀವು ನಮ್ಮ ಬಳಿ ಬಂದು ವಿಚಾರಣೆಗೆ ಹಾಜರಾಗಿ ಮಾಹಿತಿಯನ್ನ ಕೊಡಬೇಕು ಅನ್ನುವ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ದಾರೆ. ಈಗಾಗಲೇ ಹೇಳಿದಂತೆ ಗೋವರ್ಧನ್ ಅವರು ಕೂಡ ಇದು Kerala ದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಗೋಲ್ಡ್ ಅಂತ ನಮ್ಗೆ ಗೊತ್ತಿರಲಿಲ್ಲ, ಹೀಗಾಗಿ ನಾವು ತೆಗೆದುಕೊಂಡಿದ್ವಿ ಅಂತ ಬಂಗಾರ ಉನ್ನಿಕೃಷ್ಣನ್ ಅವರಿಂದ ಪಡೆದಿರ್ತಕ್ಕಂಥ ವಿಚಾರವನ್ನು ಕೂಡ ಒಪ್ಪಿಕೊಂಡಿದ್ದಾರೆ ಅನ್ನುವ ಮಾಹಿತಿ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, ಬಳ್ಳಾರಿ.